ಚುನಾವಣೆ ಬಂದಿದ್ದೆ, ಈಗ ಇವೆಲ್ಲ ನಾಟಕಗಳು ನಡೀತಾ ಇದ್ದಾವೆ. ನಿಮ್ಮ ಯೋಗ್ಯತೆಗೆ ಏನು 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 ನಿಮ್ಗೆ ಆಗಬೇಕು ಅನ್ನುವಂಥ ದಯಮಾಡಿ ಹೇಳಿ. ನಾನು ಮತ್ತೆ congress ಪಕ್ಷದ ವತಿಯಿಂದ, ನಾನು ಒಬ್ಬ ಒಕ್ಕಲಿಗ ಸಮುದಾಯದ ಲೀಡರ್ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ, ದಯಮಾಡಿ ಒಕ್ಕಲಿಗರು ಯಾವುದೇ ಕಾರಣಕ್ಕೂ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮನ್ನು ಬಲಿಪಶು ಮಾಡುವಂಥ ಕೆಲಸವನ್ನು B J P J D ಎಸ್ನವ್ರು ಮಾಡ್ತಾರೆ, ನಿಮ್ಮನ್ನು ಎತ್ಕಟ್ಟುವಂಥ ಕೆಲಸವನ್ನು ಮಾಡ್ತಾರೆ. ಸಮಾಜದಲ್ಲಿ, ಇಡೀ ರಾಜ್ಯದಲ್ಲಿ ನಾವು ಮತ್ತು ಕುರುಬರು, ನಾವು ಮತ್ತು ದಲಿತರು, ನಾವು ಮತ್ತು ಬೇರೆ ಇತರ ಸಮುದಾಯದವರು ಒಟ್ಟಾಗಿ ಅಣ್ಣ ತಮ್ಮದಿರತ್ತಿನಲ್ಲಿ ಇರಬಾರ್ದು ಅನ್ನುವಂಥದ್ದು ಏಕೈಕ ದೃಷ್ಟಿ. ಇದಕ್ಕೆ ಬಲಿಪಶು ಆಗಬೇಡಿ, ಇವ್ರಿಗೆ ತಕ್ಕ ಪಾಠವನ್ನು ನೀವು ಪಾರ್ಲಿಮೆಂಟಲ್ಲಿ ಕಲಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ನನ್ನ ಆಗ್ರಹವಾಗಿರುತ್ತದೆ. ಆಮೇಲೆ ಚುನಾವಣೆ ಬಂದಿದ್ದೆ, ಈಗ ಇವೆಲ್ಲ ನಾಟಕಗಳು ನಡೀತಾ ಇದ್ದಾವೆ. ನಿಮ್ಮ ಯೋಗ್ಯತೆಗೆ ಏನು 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 ನಿಮ್ಗೆ ಆಗಬೇಕು ಅನ್ನುವಂಥ ದಯಮಾಡಿ ಹೇಳಿ. ನಾನು ಮತ್ತೆ congress ಪಕ್ಷದ ವತಿಯಿಂದ, ನಾನು ಒಬ್ಬ ಒಕ್ಕಲಿಗ ಸಮುದಾಯದ ಲೀಡರ್ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ, ದಯಮಾಡಿ ಒಕ್ಕಲಿಗರು ಯಾವುದೇ ಕಾರಣಕ್ಕೂ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮನ್ನು ಬಲಿಪಶು ಮಾಡುವಂಥ ಕೆಲಸವನ್ನು B J P J D ಎಸ್ನವ್ರು ಮಾಡ್ತಾರೆ, ನಿಮ್ಮನ್ನು ಎತ್ಕಟ್ಟುವಂಥ ಕೆಲಸವನ್ನು ಮಾಡ್ತಾರೆ. ಸಮಾಜದಲ್ಲಿ, ಇಡೀ ರಾಜ್ಯದಲ್ಲಿ ನಾವು ಮತ್ತು ಕುರುಬರು, ನಾವು ಮತ್ತು ದಲಿತರು, ನಾವು ಮತ್ತು ಬೇರೆ ಇತರ ಸಮುದಾಯದವರು ಒಟ್ಟಾಗಿ ಅಣ್ಣ ತಮ್ಮದಿರತ್ತಿನಲ್ಲಿ ಇರಬಾರ್ದು ಅನ್ನುವಂಥದ್ದು ಏಕೈಕ ದೃಷ್ಟಿ. ಇದಕ್ಕೆ ಬಲಿಪಶು ಆಗಬೇಡಿ, ಇವ್ರಿಗೆ ತಕ್ಕ ಪಾಠವನ್ನು ನೀವು ಪಾರ್ಲಿಮೆಂಟಲ್ಲಿ ಕಲಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ನನ್ನ ಆಗ್ರಹವಾಗಿರುತ್ತದೆ. ಆಮೇಲೆ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.